ಫಸ್ಟ್ ಕತೆ ಕೇಳಿದಾಗ ಒಂದು ವಿಭಿನ್ನವಾಗಿತ್ತು ಕತೆ. ವಿಭಿನ್ನವಾಗಿ ಅನ್ನೋದಕ್ಕಿಂತ ಸಿಂಪಲ್ ಆಗಿತ್ತು. ಸಿಂಪಲ್ ಜೊತೆಲಿ ನೀವು you can ಬಂದು ಸಿನಿಮಾ ನೋಡ್ಬೇಕಾದ್ರೆ you can relate yourself. ಅಂದರೆ ಏನು ಒಂದು ಭರವಸೆ ಅಂತ ಹೇಳ್ತೀವಿ, ಏನು ಟ್ರಸ್ಟ್ ಅಂತೀವಿ, ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಅವ್ರ ಎಂಟೈರ್ ಟೀಮು ಟೆಕ್ನಿಕಲಾಗಿ ಏನು ವರ್ಕ್ ಮಾಡಬೇಕು, ಯಾವ ರೀತಿ ವರ್ಕ್ ಮಾಡ್ಬೇಕು ಅನ್ನೋದನ್ನ I think Nivi ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಅಂದರೆ ನಾನು ಯೂಶ್ವಲಾಗಿ ಬೇಸಿಕಾಗಿ ನಾನು ಕೇಳಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ಕಥೆನ, ಏನು ಬೇಕೋ ನನಗೆ ಅದು ಕೇಳ್ತೀನಿ ಅಷ್ಟೆ. ಬಟ್ ನಿವಿ ನನಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್ ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಕ್ಚರ್ ನೋಡು ಪಾಪ, ಪಿಕ್ಚರ್ ನೋಡು ಪಾಪ ಅಂತ ಹೇಳ್ತಾ ಇರ್ತಾರೆ. ಈ ವೆಬ್ ಸೀರೀಸ್ ನೋಡು, ಆ ವೆಬ್ ಸೀರೀಸ್ ನೋಡು ಅಂತ ಹೇಳ್ತಾರೆ. ಅವಾಗಲೇ ಅನ್ಕೊಂಡೆ ಒಂದು ಕ್ವಾಲಿಟಿ ಇದೆ, ಒಂದು ಪ್ರೊಡ್ಯೂಸ್ ಮಾಡೋವಂಥ ಕ್ವಾಲಿಟಿ ಇದೆ. ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದಿಲ್ಲ, ಟೇಸ್ಟ್ ಇಲ್ಲ, ಆ ಥರ ಟೇಸ್ಟ್ ಇಲ್ಲ ಅಂತ ನಂಗೆ ಅನ್ಸುತ್ತೆ ನನ್ನ ಮಗಳದು. I think she has got a genuine taste that she should give very good films from the production ಸೈಡಿಂದ. ಯಾಕಂದ್ರೆ ಶ್ರೀ ಮುತ್ತು ಅಂದರೆ ಅಪ್ಪಾಜಿ ಹೆಸರಲ್ಲೇ ಇಟ್ಟಿರೋದು, ಮುತ್ತುರಾಜ್ ಅಂದರೆ ಶ್ರೀ ಮುತ್ತು. ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರು ಹೊಸಬ್ರಾಗಲಿ ಇಲ್ಲ ನಾನೇ ಮಾಡಲಿ, ಒಂದು ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ I think her wishes. And in that way she has selected a very good subject and very good team. And ಅದಕ್ಕೆ ಚರಣ್ ಸೇರಿದ್ದು ನನಗೆ ಭಾಳ ಖುಷಿ ಆಗಬೇಕು. ಇನ್ನೊಂದು I think ನನಗೆ ನನ್ನ ಕರಿಯರ್ಲಿ one of the best music director ಅಂತ ಹೇಳ್ಬೋದು. I think Charan has played Tagaru. And ನೀವು ನೆಕ್ಸ್ಟ್ ಇನ್ನೊಂದು 2-3 ಫಿಲ್ಮ್ ಮಾಡ್ತಾ ಇದ್ವಿ ಜೊತೆಲಿ. I think he has got that ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದರೆ, ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದು ಭಾಳ ಕಷ್ಟ, ಭಾಳ ರೇರ್ ಆ ರೀತಿ ಒಂದು ರಾಗನ ಯೂಸ್ ಮಾಡಿ ಮಾಡೋದು. ಅದರಲ್ಲಿ ಚರಣ್ ಸರ್ ತುಂಬ. ಆ್ಯಂಡ್ DOP ಹೆಸರು Abhilash, I think is a fantastic photographer. ನನಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಸೆಟ್ ವರ್ಕ್ ಕೂಡ ಅಷ್ಟೇ, ಎಷ್ಟು ಅಚ್ಚುಕಟ್ಟು ಮಾಡಿದೆ. ಒಂದು ಸೆಟ್ಗೆ ಹೋಗಿದ್ದೆ ನಾನು, ಅದನ್ನ ನಾನು ಇದರಲ್ಲಿ ಒಂದೆರಡು ಶಾರ್ಟ್ ನೋಡ್ಬಿಟ್ಟು ನಾನು ಎಲ್ಲಿ ತೆಗ್ದಿದ್ರು ಇದ್ದೀವಿ ಅಂತ ಹೇಳಿದ್ರೆ ಸೆಟ್ಟಲ್ಲಿ ತೆಗ್ದಿರೋದಂತ. ನಿಜ ಅಷ್ಟು ಅದ್ಭುತ, ಅಷ್ಟು ಭರವಸೆ ಕೊಡ್ತೀನಿ. I think 100% visually it will be a treat to watch this film. And ನನಗಂತೂ 100% firefly will get fire ಅಂದ್ರೇ ಬೆಳಕು. You will get a very big beautiful fire to everybody, for the viewers and for the, ಯಾಕಂದರೆ ಎಸ್ಪೆಷಲಿ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ ಫೈರ್ ಫ್ಲೈ ಜೊತೆಲಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. And I wish entire team all the best, Nivi all the best, and all the best, all the best. Thank you, thank you.